ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to A J Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ರೇಷನ್ ಕಾರ್ಡು ಬಿ ಪಿ ಎಲ್ಲಿಂದ ಏನಾದರೂ A P L ration card ಆಗಿ ಬದಲಾವಣೆ ಆಗಿದೆಯಾ, ಚೇಂಜ್ ಆಗಿದೆಯಾ ಅಂತ ಯಾವ ರೀತಿ ನೀವು ಮೊಬೈಲ್ನಲ್ಲೇ ಕೂಡ ಚೆಕ್ ಮಾಡ್ಕೋಬೋದು ಅಂತೇಳಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಸ್ನೇಹಿತರೆ, ತುಂಬ ಮೂರ್ನಾಲ್ಕು ದಿನಗಳಿಂದ ನ್ಯೂಸ್ ಚಾನಲ್ಗಳಲ್ಲಿ ನೋಡ್ತಾ ಇರ್ಬೋದು, ಸುಮಾರು ಹನ್ನೊಂದು ಲಕ್ಷ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಎ ಪಿ ಎಲ್ ರೇಷನ್ ಕಾರ್ಡ್ಗಳಾಗಿ ಬದಲಾವಣೆ ಆಗಿದೆ. ಹಾಗೆಯೇ ತುಂಬ ಎ ಪಿ ಎಲ್ ರೇಷನ್ ಕಾರ್ಡ್ಗಳು ಆಲ್ರೆಡಿ ತುಂಬ ಕ್ಯಾನ್ಸಲ್ ಕೂಡ ಆಗ್ಬಿಟ್ಟಿದ್ದಾವೆ ಅಂತೇಳಿ ನ್ಯೂಸ್ಗಳು ಬರ್ತಾ ಇದೆ. ಸರ್ಕಾರ ಈ ಕುರಿತು ಯಾವುದೇ ತರಹದ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಬಟ್ ಅವರು ಕೆಲವೇ ಕೆಲವು ಕಾರ್ಡ್ಗಳನ್ನ ನಾವು ಬದಲಾವಣೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಹನ್ನೊಂದು ಲಕ್ಷ ಏನು ಮಾಡಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದರೂ ಕೂಡ ನಿಮಗೆ ಅನುಮಾನ ಇತ್ತು ಅಂದರೆ ನಿಮ್ಮ mobile ಮುಖಾಂತರ ಕೂಡ ನಿಮ್ಮ ರೇಷನ್ ಕಾರ್ಡು ಯಾವುದು B P L A P L ಅಂತ ಚೆಕ್ ಮಾಡ್ಕೋಬಹುದು. ಅದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಮುಂದೆ ಏನಾದರೂ ನಿಮ್ಮ B P L ration card A P L ration card ಆಗಿ ಬದಲಾವಣೆ ಆಗುತ್ತಾ, ಏನೇನೆಲ್ಲ ಕ್ರೈಟೀರಿಯಾ ಇರಬೇಕು ಅನ್ನೋದ್ರ ಬಗ್ಗೆ ಲಾಸ್ಟಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಈಗ ಮೊದಲು ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸ್ನ ತಿಳ್ಕೊಳ್ಳೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು Aahara dot K R dot N I C dot in ಅಂತ ಟೈಪ್ ಮಾಡಿ. ಅಲ್ಲಿ ಫಸ್ಟ್ ಆಪ್ಷನ್ ಬರುತ್ತೆ, the Department of Food and Civil Supply ಅಂತ. ಆ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾಗ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ನಿಮ್ಮ ಲ್ಯಾಂಗ್ವೇಜು ಕೂಡ ಇಲ್ಲಿ ಚೇಂಜ್ ಮಾಡ್ಕೋಬೋದು, ಮೇಲ್ಗಡೆ ಆಪ್ಷನ್ ಇದೆ. ನಂತರ ನೀವು ನಿಮ್ಮ mobile ಆಗಿತ್ತು ಅಂತ ಹೇಳಿದ್ರೆ ಅಲ್ಲಿ ತ್ರೀ ಡಾಟ್ಸ್ ಬರುತ್ತೆ. ನೀವು ಆ ತ್ರೀ ಡಾಟ್ಸ್ನ ಕ್ಲಿಕ್ ಮಾಡ್ತು ಅಂದರೆ ಅಲ್ಲಿ ನಿಮಗೆ ಈ ಸೇವೆಗಳು ಅಂತ ಆಪ್ಷನ್ ಬರುತ್ತೆ. ಇದು ಡೆಸ್ಕ್ಟಾಪ್ ಆಗಿರೋದ್ರಿಂದ ಇಲ್ಲಿ ಮೇಲ್ಗಡೆನೆ ಬರುತ್ತೆ. ಈ ಸೇವೆಗಳು ಅನ್ನೋ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ಇಲ್ಲಿ ಲೆಫ್ಟ್ ಸೈಡಲ್ಲಿ ತುಂಬ ಆಪ್ಷನ್ಗಳು ಇಲ್ಲಿ ಶೋ ಆಗ್ತವೆ. ನೀವು ಇಲ್ಲಿ ಸಿಂಪಲ್ ಆಗಿ ಈ ಸ್ಥಿತಿ ಅನ್ನೋ ಒಂದು ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ಹೊಸ ಮತ್ತೆ ಹಾಳಿ ಪಡಿತರ ಚೀಟಿಯ ಸ್ಥಿತಿ ಅಂತ ಇದೆ, ಆ ಆಪ್ಷನ್ ನೀವು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಿದ ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ಗಳು ಮೂರು ಡಿವಿಷನ್ ಆಗಿ ವಿಂಗಡಣೆ ಮಾಡಿರ್ತಾರೆ. ನಿಮ್ಮ ರೇಷನ್ ಕಾರ್ಡ್ ಯಾವ ಡಿವಿಷನ್ಗೆ ಒಳಪಟ್ಟಿದೆ ಅಂತ ಅಲ್ಲಿ ಡಿಸ್ಟಿಕ್ನು ಕೊಟ್ಟಿರ್ತಾರೆ. ಆ ಡಿಸ್ಟಿಕ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ನೋಡ್ಬೋದು, ನಿಮ್ಮ ಡಿ ಬಿ ಟಿ ಸ್ಟೇಟಸ್ ಅಂದರೆ ನಿಮಗೆ ರೇಷನ್ ಹಣ ಬಂದಿರೋ ಸ್ಟೇಟಸ್ನು ಕೂಡ ಚೆಕ್ ಮಾಡ್ಕೋಬೋದು. ಹಾಗೆಯೇ ಹೊಸ ಪಡಿತರ ಚೀಟಿಗೆ ಸಲ್ಲಿಸಲಾದ ಅರ್ಜಿ ಸ್ಥಿತಿನೂ ಕೂಡ ಚೆಕ್ ಮಾಡ್ಕೋಬೋದು. ಹಾಗೆಯೇ ಪಡಿತರ ಚೀಟಿ ನಿರಾಕರಣೆ ಮಾಡಿದ್ರು ಕೂಡ ಇಲ್ಲಿ ಚೆಕ್ ಮಾಡ್ಕೋಬೋದು. ಹಾಗೆಯೇ ನಿಮ್ಮ ಪಡಿತರ ಚೀಟಿ ವಿವರ ಅಂತ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ O T P without O T P ಅಂತ ಆಪ್ಷನ್ ಬರುತ್ತೆ. ನೀವು ಇಲ್ಲಿ ವಿತ್ ಒ ಟಿ ಪಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಒ ಟಿ ಪಿ ಇದ್ರೆ ಕೂಡ ಕಾರ್ಡ್ ಓಪನ್ ಆಗ್ತದೆ, ಇಲ್ಲಾಂದ್ರೆ ಓಪನ್ ಆಗಲ್ಲ. ಮೊದಲಿಗೆ ಇಲ್ಲಿ ನಿಮ್ಮ ಆರ್ ಸಿ ನಂಬರ್ನ ಹಾಕಬೇಕಾಗ್ತದೆ, ಅಂದರೆ ರೇಷನ್ ಕಾರ್ಡ್ ನಂಬರ್ನ ಹಾಕಿ. ಇಲ್ಲಿ ಪಕ್ಕದಲ್ಲಿ ಗೋ ಅಂತ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಆಪ್ಷನಲ್ಲಿ ಸದಸ್ಯರ ಹೆಸರು ಅನ್ನೋ ಒಂದು ಕಾಲಮ್ ಓಪನ್ ಆಗ್ತದೆ. ಅಲ್ಲಿ ಯಾರ ಹೆಸರು ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಆಗಿದೆಯೋ ಅವರ ಹೆಸರನ್ನ ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡ್ಕೊಂಡು ಮತ್ತೆ ನೀವು ಇಲ್ಲಿ ಗೋ ಅಂತ ಮಾಡಬೇಕಾಗತ್ತೆ. ನಂತರ ನಿಮಗೆ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನೀವು ಇಲ್ಲಿ ಕಾಣ್ತಿರೋ ಬಾಕ್ಸ್ಗೆ ಫಿಲಪ್ ಮಾಡಬೇಕಾಗತ್ತೆ. ಫಿಲಪ್ ಮಾಡಿ ನೀವು ಇಲ್ಲಿ ಮತ್ತೆ ನೀವು ಗೋ ಅಂತ ಮಾಡಬೇಕಾಗತ್ತೆ. ವೆಯ್ಟ್ ಮಾಡಿ, ನಾನು ಫಿಲಪ್ ಮಾಡಿ ಗೋ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಪ್ರಾಥಮಿಕವಾದ ನಿಮ್ಮ ಡೀಟೇಲ್ಸ್ಗಳು ಇಲ್ಲಿ ಓಪನ್ ಆಗ್ತವೆ. ಇಲ್ಲೇ ನೀವು ನೋಡ್ಬೋದು, ಸ್ಟಾರ್ಟಿಂಗಲ್ಲಿ ನಿಮ್ಮ ration card K Y C ಆಗಿದೆಯಾ, ಇಲ್ಲ ಆಕ್ಟಿವ್ ಆಗಿದೆಯಾ, ಇನ್ಆಕ್ಟಿವ್ ಆಗಿದೆಯಾ ಅಂತೇಳಿ ಇಲ್ಲಿ ಸ್ಟಾರ್ಟಿಂಗ್ಗೆ ತೋರಿಸ್ತಾರೆ. ಹಾಗೆ ನಿಮ್ಮ ರೇಷನ್ ಕಾರ್ಡು ರೀಸೆಂಟಾಗಿ ಬಂದಿರತಕ್ಕಂಥ ರೇಷನ್ ಕಾರ್ಡ್ ನಂಬರ್ ಸಮೇತವಾಗಿ ಇಲ್ಲಿ ತೋರಿಸ್ತಾರೆ. ಹಾಗೆ ನಿಮ್ಮದು ಯಾವ ಸೊಸೈಟಿಲಿ ರೇಷನ್ ಸಿಗುತ್ತೆ ಆ ಸೊಸೈಟಿ ಡೀಟೇಲ್ಸು, ಮತ್ತು ನಿಮ್ಮದು ಕೆ ವೈ ಸಿ ಆಗಿದ್ದರೆ ಎಸ್ ಅಂತ ತೋರಿಸುತ್ತೆ, ಇಲ್ಲ ವಿತೌಟ್ ಕೆ ವೈ ಸಿ ಆಗಿತ್ತು ಅಂದರೆ ನೋ ಅಂತ ತೋರಿಸುತ್ತೆ. ತುಂಬ ಜನರಿಗೆ ನೋ ಅಂತ ಇದ್ದವ್ರಿಗೆ ಯಾವ ರೀತಿ ಕೆ ವೈ ಸಿ ಮಾಡ್ಕೋಬೇಕು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಅದು ನಮ್ಮ ಚಾನಲಲ್ಲಿ ಸಿಗುತ್ತೆ, ನೀವು ವೀಕ್ಷಣೆ ಮಾಡ್ಬೋದು. ಹಾಗೆಯೇ ಸ್ನೇಹಿತರೆ, ಇಲ್ಲಿ ಕೆಳಗಡೆ ಬಂತು ಅಂದರೆ ನಿಮ್ಮ ರೇಷನ್ ಕಾರ್ಡು ಪಡ್ಕೊಂಡಿರ್ತಕ್ಕಂಥ ವಿವರಗಳು ಇಲ್ಲಿ ಸಿಗ್ತದೆ, ಯಾವ ತಿಂಗಳು ಎಷ್ಟೆಷ್ಟು ರೇಷನ್ ಬಂದಿದೆ ಅಂತ. ಇಲ್ಲಿ ಪಕ್ಕದಲ್ಲಿ ಪಡಿತರ ಚೀಟಿ ವಿವರ ಅಂತ ಇದೆ, ಆ ಆಪ್ಷನ್ ನೀವು ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಈ ರೀತಿ ಶೋ ಆಗ್ತದೆ. ಇಲ್ಲಿ ನಿಮ್ಮ ration card A P L ಇಲ್ಲ B P L ration card ಅಂತ ಯಾವ ರೀತಿ ತಿಳ್ಕೊಳ್ಳೋದು ಅಂತ ಹೇಳಿದ್ರೆ ಅಲ್ಲಿ ಮೇಲ್ಗಡೆನೆ ಕೊಟ್ಟಿದ್ದಾರೆ. ಇಲ್ಲಿ A P L B P L ಅಂತ ಏನು ಮೆನ್ಷನ್ ಮಾಡಿರಲ್ಲ, ಆದ್ಯತಾ ಕುಟುಂಬ ಮತ್ತೆ ಆದ್ಯತೇತರ ಕುಟುಂಬ ಅಂತ ಕೊಟ್ಟಿರ್ತಾರೆ. ಇಲ್ಲಿ ನೀವು ಆದ್ಯತಾ ಕುಟುಂಬ ಅಂತ ಹೇಳಿದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ನ ವ್ಯಾಪ್ತಿಗೆ ಬರ್ತೀರಾ, ಅಂದ್ರೆ ಬಿಲೋ ಪಾವರ್ಟಿ ಲೈನ್ ಒಳಗೆ ಬರ್ತೀರಾ. ಹಾಗೇನೆ ಎ ಪಿ ಎಲ್ ಅಂತ ಹೇಳಿದ್ರೆ ಎಬೋ ಪಾವರ್ಟಿ ಲೈನ್ ಇದ್ದವ್ರಿಗೆ ಆದ್ಯತೇತರ ಕುಟುಂಬ ಅಂತ ಬಂದಿರುತ್ತೆ. ಅಷ್ಟು ಸಿಂಪಲ್ ಆಗಿ ನೀವು ಇಲ್ಲಿ ತಿಳ್ಕೊಬಹುದು. ಈಗ ನಾನು ತೋರಿಸ್ತಾ ಇರ್ತಕ್ಕಂಥ ರೇಷನ್ ಕಾರ್ಡ್ ಬಂದು ಆದ್ಯತಾ ಕುಟುಂಬ ಆಗಿರುತ್ತೆ, ಅಂದ್ರೆ B P L ration card ಆಗಿರುತ್ತೆ. ನಿಮ್ಮ ರೇಷನ್ ಕಾರ್ಡು ಯಾವ್ದಿರುತ್ತೆ ಅಂತ ಈ ರೀತಿ ಫೈಂಡ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಬಂದಿರುತ್ತೆ ರೇಷನ್ ಕಾರ್ಡು ಅಂತ್ಯೋದಯ ಅನ್ನಭಾಗ್ಯ ಅಂತ, ಅದು ಕೂಡ ಬಿಲೋ ಪಾವರ್ಟಿ ಲೈನ್ಗಿಂತ ಕಡಿಮೆ ಇರ್ತಾ ಜನಗಳಿಗೆ ಕೊಟ್ಟಿರ್ತಾರೆ, ಅದನ್ನು ಕೂಡ ಇಲ್ಲಿ ಶೋ ಆಗುತ್ತೆ. ನಿಮಗೆ ಈ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬೇಕು ಅಂದ್ರೆ ಅದರಲ್ಲೂ ಕೂಡ ಅಲ್ಲಿ ಸ್ಪೆಸಿಮೆನ್ ಕಾಪಿ ಅಂತ ಬಂದಿದೆ. ಆ ಸ್ಪೆಸಿಮೆನ್ ಕಾಪಿನ ರಿಮೂವ್ ಮಾಡಿ ನೀವು ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ನಲ್ಲಿ ಸ್ಪೆಸಿಮೆನ್ ಕಾಪಿನ ಯಾವ ರೀತಿ ರಿಮೂವ್ ಮಾಡ್ಕೊಳ್ಳೋದು ಅಂತೇಳಿ ವಿಡಿಯೋ ಮಾಡಿದ್ದೀನಿ. ಬೇಕಿದ್ರೆ ಅದನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆ ವಿಡಿಯೋನ ನೋಡಿಕೊಂಡು ನೀವು ಸ್ಪೆಸಿಮೆನ್ ಕಾಪಿ ಅನ್ನೋದನ್ನ ರಿಮೂವ್ ಮಾಡಿ ಒರಿಜಿನಲ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬೋದು. ಸ್ನೇಹಿತರೆ, ಇವಾಗ ಯಾವುದೇ ತರಹದ ಕಲರ್ ಕಾರ್ಡ್ಗಳನ್ನ ಕೊಡ್ತಾ ಇಲ್ಲ. ಈ ರೀತಿ ವೆಬ್ಸೈಟಲ್ಲೇ, ಒರಿಜಿನಲ್ ವೆಬ್ಸೈಟಲ್ಲೇ ನೀವು ನಿಮ್ಮ ರೇಷನ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬೋದು. ಇದು ಎಲ್ಲ ಸರ್ಕಾರಿ ಬಳಕೆಗೂ ಕೂಡ ಬಳಕೆ ಮಾಡ್ಕೋಬೋದು. ಸ್ನೇಹಿತರೆ, ಇವಾಗ ಮತ್ತೊಂದು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಇವಾಗ ನೋಡಿದಾಗ ನಿಮ್ಮದು ರೇಷನ್ ಕಾರ್ಡ್ ಬಂದು B P L ration ಕಾರ್ಡೇ ಆಗಿರುತ್ತೆ. ಮುಂದೆ ಏನಾದರೂ ನಮ್ಮದು ರೇಷನ್ ಕಾರ್ಡು ಚೇಂಜ್ ಆಗೋ ಸಂಭವ ಇದೆ ಅಂತ ಕೇಳ್ಬೋದು. ಸ್ನೇಹಿತರೆ, ಇನ್ನೂ ಕೂಡ ವೆರಿಫಿಕೇಷನ್ ನಡೀತಾ ಇರೋದ್ರಿಂದ ಮುಂದೆ ಚೇಂಜ್ ಆಗೋ ಸಂಭವನೂ ಕೂಡ ಇರುತ್ತೆ. ಯಾಕಂದರೆ ಸರ್ಕಾರ ಕೆಲವು ನಿಯಮ ಮತ್ತು ಮಾನದಂಡಗಳನ್ನ ಫಿಕ್ಸ್ ಮಾಡಿದೆ. ಯಾರೆಲ್ಲ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಏನೇನೆಲ್ಲ ಮಾನದಂಡಗಳು ಬೇಕು ಅಂತ ಹೇಳೋದಾದ್ರೆ, ನಿಮಗೆ ಏಳುವರೆ ಎಕರೆ ಅಂದರೆ ಮೂರು ಹೆಕ್ಟರ್ಗಿಂತ ಕಡಿಮೆ ಜಮೀನು ಇರಬೇಕು. ಹಾಗೆ ನೀವು ನಗರ ಪ್ರದೇಶದಲ್ಲಿ ವಾಸವಾಗ್ತಾ ಇದ್ದರೆ ನಿಮಗೆ ಸಾವಿರ ಚದರ ಅಡಿಗಿಂತ ನಿಮ್ಮ ಸ್ವಂತ ನಿವೇಶನ ಇರಬಾರ್ದು. ಹಾಗೆಯೇ ನಿಮ್ಮ ಬಳಿ ವೈಟ್ ಬೋರ್ಡ್ ಇರ್ತಕ್ಕಂಥ ಯಾವುದೇ ವೆಹಿಕಲ್ಸ್ ಇರಬಾರ್ದು. ಜೊತೆಗೆ ನೀವೇನಾದ್ರು I T return ಕಟ್ಟಿರಬಾರ್ದು. ಹಾಗೆಯೇ ನೀವು ಇನ್ಕಮ್ ಟ್ಯಾಕ್ಸ್ನು ಕೂಡ ಪೇಯರ್ ಆಗಿರಬಾರ್ದು. ಅದ್ರ ಜೊತೆಗೆ ನಿಮ್ಮ ಕುಟುಂಬದ ಯಾವುದೇ ಸದಸ್ಯರು ಕೂಡ ಗೌರ್ಮೆಂಟ್ ಜಾಬಲ್ಲಿ ಇರಬಾರ್ದು. ಹಾಗೆಯೇ ಪ್ರೈವೇಟ್ ಜಾಬಲ್ಲಿ ಇದ್ಕೊಂಡು ಕೂಡ ನೀವು I T ರಿಟರ್ನ್ನ ಮಾಡ್ತಾ ಇತ್ತು ಅಂದರೆ ಅಂಥವ್ರು ಕೂಡ ಈ ವ್ಯಾಪ್ತಿಗೆ ಒಳಪಟ್ಬಿಡ್ತೀರಾ. ಅದರಿಂದ ನೀವು ಇನ್ನೂ ಟೈಮ್ ಇದೆ, ನಿಮ್ಮ ರೇಷನ್ ಕಾರ್ಡಲ್ಲಿ ನಿಮ್ಮ ಕುಟುಂಬದ ಸದಸ್ಯರಲ್ಲಿ ನೀವು ಯಾರಾದರೂ ಒಬ್ಬರು ಗೌರ್ಮೆಂಟ್ ಎಂಪ್ಲಾಯ್ ಅಥವಾ ನೀವು ಖಾಸಗಿ ಕಂಪ್ನಿ ನೌಕರಾಗಿದ್ಕೊಂಡು ಉನ್ನತ ಹುದ್ದೆಯಲ್ಲಿ ಹೆಚ್ಚು ಸಂಬಳ ತಗೊಳ್ತಾ ಇದ್ರೆ ಅಂಥವ್ರು ರೇಷನ್ ಕಾರ್ಡಿಂದ ಹೊರ ಬಂದರೆ ಆ ಕಾರ್ಡು ಉಳ್ಕೊಳ್ಳುತ್ತೆ ಸ್ನೇಹಿತರೆ. ಇಲ್ಲಿ ನಾನು ಹೇಳಿದ ನಾಲ್ಕು ಐದು ಕ್ರೈಟೀರಿಯಾಗಳಲ್ಲಿ ಯಾವ್ದಾದ್ರು ಒಂದು ಕ್ರೈಟೀರಿಯಾ ನಿಮಗೆ ಒಳಪಡುತ್ತೆ ಅಂದರೆ ನಿಮ್ಗೆ ಖಂಡಿತವಾಗಿಯೂ ನಿಮ್ಮ ರೇಷನ್ ಕಾರ್ಡು ಬಿ ಪಿ ಎಲ್ ಇಂದ ಎ ಪಿ ಎಲ್ ಆಗಿ ಕನ್ವರ್ಟ್ ಆಗುತ್ತೆ. ಇದ್ರ ವ್ಯಾಪ್ತಿಗೆ ನೀವು ಒಳಪಡಲ್ಲ ಅಂತ ಹೇಳಿದ್ರೆ ನೀವು ಖಂಡಿತವಾಗಿಯೂ ಭಯಪಡೋ ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡೋಕ್ಕೆ ಎಲ್ಲರಿಗೂ ಧನ್ಯವಾದ.